ಗಂಟೆವರೆಗೂ ಸಾಯಂಕಾಲ ಉಪವಾಸ ಸತ್ಯಾಗ್ರಹ ಅಂತಕ್ಕಂಥ ಪದಕ್ಕೆ ಅರ್ಥ ಗೊತ್ತಿಲ್ಲದೆ ಇರೋವಂಥವ್ರ ಹತ್ರ ನಾವು ಕಲಿಬೇಕಾದ ಅವಶ್ಯಕತೆ ಇಲ್ಲ. ಎಂಟು ಲಕ್ಷ ಆನು ಆಸ್ಪಾಸ್ನಲ್ಲಿದ್ದಂಥ ಉತ್ಪಾದನೆ ಇವತ್ತು ಹನ್ನೆರಡು ಲಕ್ಷ ಎಂಬತ್ತು ಸಾವಿರಕ್ಕೆ ಹೋಯಿತು. ಈಗ ಸರಾಸರಿ ಹನ್ನೆರಡು ಲಕ್ಷ ಹತ್ತು ಸಾವಿರ ಉತ್ಪಾದನೆ ಆಗ್ತಾಯಿದೆ. ಏಕಾಏಕಿ ಇವತ್ತು ನಾಲ್ಕು ನಾಲ್ಕೂವರೆ ಲಕ್ಷ ಲೀಟ್ರು ಹೆಚ್ಚುವರಿಯಾಗಿ ಇವತ್ತು ಉತ್ಪಾದನೆ ಆಗ್ತಾಯಿದೆ. ಏಕಾಏಕಿ ಮಾರುಕಟ್ಟೆ ಸೃಷ್ಟಿ ಮಾಡಲಿಕ್ಕೂ ಯಾರಿಂದನೂ ಸಾಧ್ಯ ಇಲ್ಲ. ಅರ್ಥ ಆಯ್ತಲ್ಲ? ಹಿಂದೆ ಒಂದು ಕಾಲದಲ್ಲಿ ಹಾಲು ಎಷ್ಟು ಉತ್ಪಾದನೆ ಆದಂಥ ಸಂದರ್ಭದಲ್ಲಿ ಅದಕ್ಕೆ ಹಾಲಿಡೇ ಅಂತ ಕೊಡ್ತಾಯಿದ್ರು, ಹಾಲಿಡೇ ಅಂತ ಕೊಡ್ತಾಯಿದ್ರು. ಇವತ್ತು ಇದು ತಾತ್ಕಾಲಿಕವಾಗಿ ಇದನ್ನು ಎರಡು ರೂಪಾಯಿ ತಾತ್ಕಾಲಿಕವಾಗಿ ಕಮ್ಮಿ ಮಾಡಿದ್ದಾರೆ. ಮೂವತ್ತ್ಮೂರು ರೂಪಾಯಿ ನಲ್ವತ್ತು ಪೈಸೆ ಇದ್ದಿದ್ದನ್ನು ಮೂವತ್ತೊಂದು ರೂಪಾಯಿ ನಲ್ವತ್ತು ಪೈಸೆ ಮಾಡಿದ್ದಾರೆ. ಇವತ್ತು ಬೆಂಗಳೂರು ಡೈರಿ ಇರ್ಬೋದು, ತುಮಕೂರು ಡೈರಿ ಇರ್ಬೋದು, ಮಂಡ್ಯ ಡೈರಿ ಇರ್ಬೋದು, ಇಲ್ಲೆಲ್ಲ ಎಷ್ಟಿದೆ, ಇಲ್ಲೆಲ್ಲ ಎಷ್ಟಿದೆ ಬೆಲೆ? ಬೇರೆ ಡೈರಿಗಳಿಗೆ ಹೋಲಿಸಿದಾಗ ನಾವು ರೈತರಿಗೆ ಒಂದು ಮೂವತ್ತು ಕೋಟಿ ರೂಪಾಯಿ, ಇಪ್ಪತ್ತೇಳು ಮೂವತ್ತು ಕೋಟಿ ಇವತ್ತು ಹೆಚ್ಚು ಕೊಟ್ಟಿದ್ದೀವಿ. ಅಂದರೆ ನಮ್ಮ ರೈತರಿಗೆ ಇಡೀ ರಾಜ್ಯದಲ್ಲಿ ಹೆಚ್ಚು ಬೆಲೆ ರೈತರಿಗೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕೋಮುಲಲ್ಲಿ. ದಕ್ಷಿಣ ಕನ್ನಡದಲ್ಲಿ ಮಾತ್ರ ಅವರು ಮೂವತ್ತೈದು ರೂಪಾಯಿ ಕೊಡ್ತಾರೆ, ಆದರೆ ಹಾಲಿನ ದರ ಕೂಡ ಜಾಸ್ತಿ ಇದೆ. ಇಲ್ಲಿ ನಲವತ್ತ್ಮೂರು ರೂಪಾಯಿ ಇದ್ದರೆ ಅಲ್ಲಿ ಜಾಸ್ತಿ ಇದೆ.
ಪ್ರತ್ಯೇಕ ಒಕ್ಕೂಟದ ಬಗ್ಗೆ ಏನು ಹೇಳ್ತೀರಿ?